ನಮಸ್ತೆ ಎಲ್ರಿಗೂ. ಇವತ್ತು ಭಾನುವಾರ. ಇವತ್ತಿನ ಸ್ಪೆಷಲ್ ನಮ್ಮನೇಲಿ ಬೋಟಿ ಫ್ರೈ.
ಇದು ಒಂದು ಕುರಿ, ದೊಡ್ಡ ಕುರಿ ಬೋಟಿ ಅಂತೆ. ಅಂಗಡಿಯಿಂದ ನಾನು ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅವರೇ ಕ್ಲೀನ್ ಮಾಡಿ ಕೊಡ್ತಾರೆ ಇಲ್ಲಿ ಹೇಳಿದ್ರೆ. ಇದನ್ನು ಇವಾಗ ಬಿಸಿನೀರಲ್ಲಿ ತೊಳ್ಕೊಬೇಕಂತ ಹೇಳಿದ್ದಾರೆ ಅವರು. ಸ್ವಲ್ಪ ಕುದಿಯೋ ನೀರಲ್ಲಿ ತೊಳ್ಕೊಳ್ಳಿ, ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋಗುತ್ತಂತ.
ನೀರನ್ನು ಕುದಿಸ್ಬಿಟ್ಟು ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳೆದಿದ್ದೀನಿ. ಇವಾಗ ಕುಕ್ಕರ್ಗೆ ಹಾಕಿ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಒಂದು ಐದು ವಿಷಲ್ ಹೊಡೆಸ್ತೀನಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಬಿಟ್ಟು ಸ್ವಲ್ಪ ಕರಿಲಿಕ್ಕೆ ಈರುಳ್ಳಿ ಅದೆಲ್ಲ ಕರಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೋಬೇಕು. ನಂತರ ಅದಕ್ಕೆ ಒಂದು ಟೊಮ್ಯಾಟೊ ಕೂಡ ಸೇರಿಸ್ತೀನಿ ನಾನು. ಅದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು.
ಈರುಳ್ಳಿ ಗೋಲ್ಡನ್ ಕಲರ್ ಫ್ರೈ ಆಗಿದೆ.
ಇವಾಗ ಒಂದು ಟೊಮೆಟೊನ ಹಾಗೆ ಒಂದು ಕೈಲಿ ಹೆಚ್ಚಾಕ್ತಾಯಿದ್ದೀನಿ. ಇವಾಗ ಟೊಮೆಟೊನ ಚೆನ್ನಾಗಿ ಹುರಿದ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲದನ್ನು ರುಬ್ಕೊಳ್ತಾ ಇದ್ದೀನಿ. ಆ ಕಡೆ ಕುಕ್ಕರ್ ಐದು ವಿಷಲ್ ಆಗಿತ್ತಲ್ಲ, ಅದನ್ನು ನೀರನ್ನು ಬಸ್ಕೊಂಡೆ ಚೆನ್ನಾಗಿ. ಆ ನೀರನ್ನು ಯೂಸ್ ಮಾಡಲ್ಲ ನಾನು, ಚೆಲ್ತಾ ಇದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಕಾಯಿ, ಸ್ವಲ್ಪ ಕಾಯಿ ಮತ್ತು ಮಸಾಲ, ಚಕ್ಕೆ, ಏಲಕ್ಕಿ, ಲವಂಗ, ಕಾಳುಮೆಣಸು ಎಲ್ಲ ಹಾಕಿ ರುಬ್ಕೊಂಡೆ. ಇವಾಗ ಒಂದು ಅಗಲವಾಗಿರೋ ಬಾಣಲೆ, ನಾನ್ ಸ್ಟಿಕ್ ಇದು ಇದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕು ಚಮಚ ಎಣ್ಣೆ ಹಾಕಿ ಸ್ವಲ್ಪ ಹೆಚ್ಕೊಂಡಿರೋ ಈರುಳ್ಳಿ, ಪುದೀನ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಳ್ಳೋದು ಮರ್ತಿದ್ದೆ. ಇವಾಗ ಹಸಿಮೆಣ್ಸಿನ್ಕಾಯಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೀರನ್ನು ಬಸ್ಕೊಂಡಿದ್ದಂತಹ ಬೋಟಿ, ಬೆಂದಿರೋಂಥ ಬೋಟಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫುಲ್ ಮಿಕ್ಸ್ ಆಗಬೇಕದು, ಎಲ್ಲ ಫ್ಲೇವರ್ ಹೀರ್ಕೋಬೇಕು. ಇವಾಗ ನಾನು ರುಬ್ಕೊಂಡಿದ್ನಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಆಲ್ರೆಡಿ ನಾವು ಕುಕ್ಕರಲ್ಲಿ ಐದು ವಿಷಲಲ್ಲಿ ಬೇಯಿಸ್ಕೊಂಡಿದ್ದೀವಿ. ಇವಾಗ ಜಸ್ಟ್ ಅದು ರುಬ್ಕೊಂಡಿರೋ ಮಸಾಲ ಪದಾರ್ಥಗಳದ್ದು ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ಸ್ವಲ್ಪ ಹೊತ್ತು ಇಟ್ಟೆ, ಮುಚ್ಚಳ ಮುಚ್ಚಿಬಿಟ್ಟಿಟ್ಟೆ. ಈ ಕಡೆ ಒಂದು ಸೈಡು ನಾನು ಬೋಟಿ ಪಲ್ಯಕ್ಕೆ ಅಕ್ಕಿ ರೊಟ್ಟಿನ ರೆಡಿ ಮಾಡ್ತಾಯಿದ್ದೀನಿ ಊಟಕ್ಕೆ.
ಇವಾಗ ಮಸಾಲ ಪದಾರ್ಥದ್ದು ಸ್ಮೆಲ್ ಹೋಗಿದೆ. ಅದಕ್ಕೆ ಎರಡು ಚಮಚ ಖಾರದ ಪುಡಿ, ಎರಡು ಚಮಚ ಧನಿಯಾ ಪುಡಿ, ಅಂದಾಜು ಎರಡು ಚಮಚ ಅದು ಧನಿಯಾ ಪುಡಿನ ಮಿಕ್ಸ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಡೆ ನನ್ನ ಅಕ್ಕಿ ರೊಟ್ಟಿ ಉಬ್ಬಿ ಬರ್ತಾಯಿದೆ. ಇವಾಗ ಖಾರದ ಪುಡಿ ಮತ್ತು ಕೊತ್ತಂಬರಿ ಪುಡಿ ಸ್ವಲ್ಪ ಹೊತ್ತು ಹಾಕಿ ಸ್ವಲ್ಪ ಹೊತ್ತಾದಮೇಲೆ ರುಬ್ಕೊಂಡಿದ್ವಲ್ಲ ಕಾಯಿ, ಕೊತ್ತಂಬರಿ ಮತ್ತು ಮಸಾಲ ಎಲ್ಲ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಸಾಲ ನೈಸಾಗಿ ರುಬ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಮಸಾಲ ಪದಾರ್ಥಗಳದ್ದು ರುಬ್ಬಿರೋ ಮಸಾಲೆ ಎಲ್ಲ ಸ್ಮೆಲ್ ಹೋಗಬೇಕು. ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಬಟ್ ತಳ ಹಿಡಿಯುತ್ತಂತ ಅವಾಗವಾಗ ಮಿಕ್ಸ್ ಮಾಡ್ತಾಯಿದ್ದೆ. ಇವಾಗ ಬೋಟಿ ಪಲ್ಯ ರೆಡಿ ಆಗಿದೆ. ಆ ಕಡೆ ಅಕ್ಕಿ ರೊಟ್ಟಿನೂ ರೆಡಿ. ನಾನಿವಾಗ ಟೇಸ್ಟ್ ನೋಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಬೋಟಿ ಫ್ರೈ ಮಾಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.